ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿಗೆ ಭಾಳಷ್ಟು ದೊಡ್ಡ ಮಟ್ಟದ ಐಡಿಯಾ ಕೊಟ್ಟವರು ತಾವು. ಗಂಟೆಗಟ್ಟಲೆ ಫೋನ್ ಮಾಡಿ ಯಾವ ರೀತಿ ಗೆಲ್ಬೋದು ಅನ್ನುವಂಥ ನಿಟ್ಟಿನಲ್ಲಿ, ಕಾಂಗ್ರೆಸ್ಸನ್ನು ಯಾವ ರೀತಿ ಬ್ಯಾಕ್ ಫುಟ್ಟಿಗೆ ತಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಐಡಿಯಾಗಳನ್ನು ಕೊಟ್ಟವರು ತಾವು. ಸೊ ಈಗ ಯಾರು ಯಾರು ನಿಮ್ಮ ಬಗ್ಗೆ ಹೊಗಳಿಕೆ ಮಾತಾಡ್ತಾ ಇದ್ರು, ಈಗ ಭಾಳಷ್ಟು ಕೇವಲವಾಗಿ ತಮ್ಮ ವರ್ಚಸ್ಸು ಕುಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತಾ ತಮಗೆ?
ಇಲ್ಲ, ಹಾಗೇನಾಗಲ್ಲ. ಇದು ಸಾಮಾನ್ಯವಾಗಿ ನಮ್ಮದು ಮತ್ತು ಜೆ ಡಿ ಎಸ್ಸು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪರಸ್ಪರ ವಿರೋಧವಾಗಿ ಬಂದಂಥವರು. ಒಂದಾಗಿದ್ದೀವಿ. ಒಂದಾಗುವಾಗ ಸಣ್ಣ ಪುಟ್ಟ ಘರ್ಷಣೆ ಇರ್ತದೆ. ಆದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಒಬ್ರಿಗೊಬ್ಬರು ಒಂದಾಗಲೇಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ಹೊಂದಾಣಿಕೆ ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇತ್ತೀಚಿನ ಹತ್ತು ಹಲವಾರು ಹಗರಣಗಳು, ಕಾಂಗ್ರೆಸ್ ಸರ್ಕಾರ ಮೂರು ವರ್ಷ ಅವರ ಕಾಲವನ್ನು ತುಂಬುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಅವರಲ್ಲೂ ಇಲ್ಲ. ಹಾಗಾಗಿ ನಾವು ಇವಾಗ ಕಿತ್ತಾಡೋದ್ರಲ್ಲಿ ಅರ್ಥ ಇಲ್ಲ. ಇದು ಖಾಸಗಿ ವಿಚಾರ ಅಲ್ಲ. ಸಾರ್ವಜನಿಕವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮನಸ್ಥಿತಿ ಕಾಂಗ್ರೆಸ್ಗೆ ವಿರುದ್ಧವಾಗಿದೆ. ಇಬ್ ಎರಡು ಮತದಾರರ ಮನಸ್ಥಿತಿನೂ ಕೂಡ ಕಾಂಗ್ರೆಸ್ ವಿರುದ್ಧವಾಗಿದೆ. ಹಾಗಾಗಿ ಒಂದು ಅದು ಹೊಂದಾಣಿಕೆ ಅನಿವಾರ್ಯ. ಹೊಂದಾಣಿಕೆಯೂ ಕೂಡ ಚೆನ್ನಾಗಿ ಫಲ ಕೊಟ್ಟಿದೆ ಅಂತ ಅನಿಸುತ್ತೆ ನನಗೆ.
ಕಡೆಯದಾಗಿ ಸರ್, ಕ್ಷೇತ್ರದಲ್ಲಿ ತಮ್ಮ ಪರವಾಗಿ ಕೆಲಸ ಮಾಡುವಂತಹ ಕಾರ್ಯಕರ್ತರು ಭಾಳಷ್ಟು ಜನ ಇದ್ದಾರೆ. ಕಾಂಗ್ರೆಸ್ನಲ್ಲೂ ಇದ್ದಾರೆ, ಜೆ ಡಿ ಎಸ್ನಲ್ಲೂ ಇದ್ದಾರೆ. ತಾವು ಚುನಾವಣೆ ನಿಂತರೆ ನಿಮ್ಮ ಪರವಾಗಿ ಕೆಲಸ ಮಾಡಬೇಕಂತ ಈಗ ಒಂದು ಹತಾಶ ಮನೋಭಾವ ಅವ್ರಿಗೆ ಬರುತ್ತೆ, ಅವ್ರು ನಿಲ್ತಾರೋ ನಿಲ್ಲಲು ಅಂತ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಇನ್ನೂ ಹತಾಶರಾಗೋದು ಬೇಡ. ಇನ್ನೂ ಕಾಲಾವಕಾಶ ಇದೆ. ಚುನಾವಣಾ ನೀತಿ ಘೋಷಣೆ ಆಗಲಿ, ಮತ್ತು ಮೇಲ್ಗಡೆ ಇರ್ತಕ್ಕಂಥ ಎರಡು ಪಕ್ಷದ ಮುಖಂಡರುಗಳು ಕುಂತು ಒಳ್ಳೆಯ ನಿರ್ಧಾರ ಮಾಡಲಿ.